ಸರ್ಕಾರಿ ಅಧಿಕಾರಿಗಳಿಗೆ ಕಾಂಟ್ರಾಕ್ಟರ್ ಧಮಕಿ, ನಮ್ಮದೇ ಫೈಲು ಮೂವ್ ಆಗಬೇಕು ಅಂತ ದಬ್ಬಾಳಿಕೆ. ದಾಸರಹಳ್ಳಿ ಭಾಗದಲ್ಲಿ ಕಾಮಗಾರಿ ಕೆಲಸ ನಮಗೆ ಬರಬೇಕು ಅಂತ ಕಿರಿಕ್. ಕಚೇರಿಗೆ ನುಗ್ಗಿ ದಬ್ಬಾಳಿಕೆ ಮಾಡ್ತಾ ಇರುವಂತಹ ಕಾಂಟ್ರಾಕ್ಟರ್. ಬಾಗಲಗುಂಟೆ ಬಿಬಿಎಂಪಿ ಕಚೇರಿಯಲ್ಲಿ ಕಾಂಟ್ರಾಕ್ಟರ್ನ ಹಾವಳಿ. ನಂದೀಶ್ ಎಂಬಾತನಿಂದ ಬಿಬಿಎಂಪಿ ಕಚೇರಿಯಲ್ಲಿ ದಾಂಧಲೆ. ದಾಖಲೆಯ ಪೇಪರ್ ಹರಿದು ಸರ್ಕಾರಿ ಅಧಿಕಾರಿಗೆ ಅವಾಚ್ಯ ಶಬ್ದದಿಂದ ನಿಂದನೆ. ಬಾಗಲಗುಂಟೆ ಬಿಬಿಎಂಪಿ ಇಇ ಸಂಗೀತ ಆರ್ಗೆ ನಿಂದನೆ. ಸಿಎಂಐಡಿಪಿ ಮುಖ್ಯಮಂತ್ರಿಗಳ ಮೂಲಸೌಕರ್ಯ ಅಭಿವೃದ್ಧಿ ಯೋಜನೆ ಟೆಂಡರ್ ಕರೆಯಲಾಗಿದೆ. ಈ ಟೆಂಡರ್ಗೆ ಫೈಲ್ ಮೂವ್ ಮಾಡುವಂತೆ ಒತ್ತಾಯ. ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡಿ ದಬ್ಬಾಳಿಕೆ ಮಾಡ್ತಾ ಇರುವಂತಹ ಕಾಂಟ್ರಾಕ್ಟರ್ಗಳು. ಘಟನೆ ಸಂಬಂಧ ಬಾಗಲಗುಂಟೆ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ.